ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗುಂಡು ಗುದ್ದು ಕಾರ್ಯಕ್ರಮ. ನಾನು Arafa Manchi. ದಿಲ್ಲಿಯ ಪಾಟಿಯಾಲ ಕೋರ್ಟ್ನ ಗೇಟ್ ನಂಬರ್ ಐದರಿಂದ ವಕೀಲರ ನೇತೃತ್ವದಲ್ಲಿ ಇವಿಎಂ ವಿರುದ್ಧ ಹೋರಾಟ. ಪೊಲೀಸರು ಪ್ರತಿಭಟನಾಕಾರರನ್ನು ಬಂಧಿಸುವ ಮೂಲಕ ಘಟಸ್ಫೋಟಗೊಂಡಿದೆ. ವಕೀಲರು ಆರಂಭಿಸಿದ ಈ ಹೋರಾಟದಲ್ಲಿ ಜನರು ಕೂಡ ಭಾಗವಹಿಸಿದ್ರು. ಪಟಿಯಾಲ ಕೋರ್ಟಿನಿಂದ ಚುನಾವಣಾ ಆಯೋಗದ ಕಚೇರಿಯವರೆಗೆ ಮಾರ್ಚ್ ನಡೆಸುವುದು ಪ್ರತಿಭಟನಾಕಾರರ ಉದ್ದೇಶವಾಗಿತ್ತು. ಆದರೆ ಪೊಲೀಸರು ಬಿಡಲಿಲ್ಲ, ಅವರನ್ನು ತಡೆದ್ರು, ಬಂಧಿಸಿದ್ರು, ಕರೆದೊಯ್ದರು. ಮಾಧ್ಯಮಗಳಲ್ಲಿ ಮಾತಾಡುತ್ತಾ ಇವಿಎಂ ಹ್ಯಾಕ್ ಆಗುವುದು ಇದು ಆರೋಪ. ವಾಸ್ತವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಾವು ಹಾಕಿದ ಓಟು ಎಲ್ಲಿಗೆ ಹೋಗುತ್ತೆ ಎಂದು ನಮಗೆ ಗೊತ್ತಾಗಬೇಕು. ಆದರೆ ಗೊತ್ತಾಗುವುದಿಲ್ಲ, ಮಿಷನ್ ನುಂಗಿ ಹಾಕುತ್ತಿದೆ ಎಂದು ವಕೀಲರುಗಳ ಆರೋಪ. ಪಾರದರ್ಶಕ ಚುನಾವಣೆ ಆಗಬೇಕು, ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ಆಗಬೇಕು ಎಂದು ಅವರು ಆಗ್ರಹಿಸುತ್ತಿರುವುದು ತಪ್ಪೇನಿದೆ? ಜನರು ಹಾಕುವ ಮತ ಜನರಿಗೆ ಗೊತ್ತಾಗಬೇಕು. ಇದು ಪ್ರಜಾಪ್ರಭುತ್ವದಲ್ಲಿ ಬಹಳ ಪ್ರಾಮುಖ್ಯವಾದ. ಇವಿಎಂ ಹ್ಯಾಕಿಂಗ್ ಆಗುತ್ತಾ? ಈ ಹಿಂದೆ ಮಾಧ್ಯಮಗಳ ಒಕ್ಕೂಟ ಒಂದು ಸ್ಟ್ರಿಂಗ್ ಕಾರ್ಯಾಚರಣೆಯಲ್ಲಿ ಇಸ್ರೇಲ್ನ ಸಂಸ್ಥೆಯೊಂದು ಜಗತ್ತಿನ ಮೂವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಇವಿಎಂ ಹ್ಯಾಕ್ ಮಾಡಿದ್ದನ್ನು ಹೇಳಿತ್ತು. ಅಂದ್ರೆ ಯಾಕೆ ಆಗುತ್ತೆ ಅನ್ನುವುದು. ಇತ್ತೀಚೆಗೆ ಅಮೆರಿಕದಲ್ಲಿ ತಜ್ಞರು ಇವಿಎಂ ಹ್ಯಾಕ್ ಆಗುವುದನ್ನು ಡೆಮೋ ಪ್ರದರ್ಶಿಸಿದ್ರು. ಅದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗಿತ್ತು. ಕಾಂಗ್ರೆಸ್ನ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್ ಹೇಳುವುದು ಕೂಡ, ಯಾವ ಮೆಷಿನ್ಗಳಲ್ಲಿ ಚಿಪ್ ಇದೆಯೋ ಆ ಮಿಷನ್ಗಳನ್ನು ಹ್ಯಾಕ್ ಮಾಡಬಹುದು. ಯಾವ ಸಾಫ್ಟ್ವೇರ್ ಅನ್ನು ಹಾಕಲಾಗಿದೆಯೋ ಯಾವುದೇ ಮಿಷನ್ ಆ ಸಾಫ್ಟ್ವೇರ್ನ ಅಣತಿಯನ್ನ ಕೇಳುತ್ತದೆಯೇ ಹೊರತು ನೀವು ಒತ್ತಿದ ಬಟನ್ನ ಆದೇಶವನ್ನು ಅದು ಪಾಲಿಸುವುದಿಲ್ಲ ಎಂದು ದಿಗ್ವಿಜಯ್ ಸಿಂಗ್ ಹೇಳ್ತಾರೆ. ಸರಿ, ಇಷ್ಟೆಲ್ಲ ಗೊತ್ತಿದ್ರು ಚುನಾವಣಾ ಆಯೋಗ ಯಾಕೆ ಇವಿಎಂ ಬದಲು ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ನಡೆಸಲು ಮುಂದಾಗುತ್ತಾ ಇಲ್ಲ? ಅಂದ್ರೆ ಪ್ರಜಾಪ್ರಭುತ್ವವನ್ನೇ ಹ್ಯಾಕ್ ಮಾಡಬೇಕು ಅನ್ನುವಂತ ಒಂದು ಉದ್ದೇಶ ಇಲ್ಲಿ ಇದೆಯಾ? ಈ ಪ್ರಶ್ನೆಯನ್ನು ಇವತ್ತು ಜನರು ಕೇಳ್ತಾ ಇದ್ದಾರೆ. ಉತ್ತರಿಸಬೇಕಾದ್ದು ಚುನಾವಣಾ ಆಯೋಗ. ವಕೀಲ ಮೊಹಮ್ಮದ್ ಪಾಚಾ ಚುನಾವಣಾ ಆಯೋಗದೊಂದಿಗೆ ಬೇಡಿಕೆ ಇಟ್ಟಿದ್ದಾರೆ. ಐವತ್ತು ಇವಿಎಂಗಳನ್ನು ನಮಗೆ ಕೊಡಿ, ನಾವು ಹ್ಯಾಕ್ ಮಾಡಿ ತೋರಿಸುತ್ತೇವೆ. ಪತ್ರಕರ್ತರ ಮುಂದೆ, ಜನರ ಮುಂದೆ, ದೇಶದ ಐವತ್ತು ಪ್ರಮುಖ ನಗರಗಳಲ್ಲಿ ಹೋಗಿ ಇವಿಎಂ ಹ್ಯಾಕ್ ಆಗುತ್ತೆ ಎಂದು ಮಾಡಿ ತೋರಿಸುತ್ತೇವೆ ಎಂದು ಸವಾಲು ಹಾಕಿದ್ದಾರೆ. ಚುನಾವಣಾ ಆಯೋಗ ಸ್ವೀಕರಿಸಬಹುದಾ? ಚುನಾವಣಾ ಆಯೋಗ ಸ್ವೀಕರಿಸುತ್ತದೆ ಎಂದಾದರೆ ಈಗಾಗಲೇ ಪ್ರತಿಪಕ್ಷಗಳು ಚುನಾವಣಾ ಆಯೋಗವನ್ನ ಭೇಟಿಯಾಗಬೇಕು ಅಂತ ಎರಡೆರಡು ಸಲ ಪತ್ರ ಬರೆದಿದ್ರು.
ಸ್ಪಂದಿಸಿಲ್ಲ ಯಾಕೆ? ಸ್ಪಂದಿಸುವುದೇ ಇಲ್ಲ ಯಾಕೆ? ಈ ಪ್ರಶ್ನೆ ಗಂಭೀರವಾದ್ದು ಮತ್ತು ಪ್ರಜಾಪ್ರಭುತ್ವದ ದೃಷ್ಟಿಯಲ್ಲಿ, ಸಂವಿಧಾನ ನೀಡಿದ ಹಕ್ಕುಗಳ ದೃಷ್ಟಿಯಲ್ಲಿ ಜನರ ಮೂಲಭೂತ ಹಕ್ಕಿನ ಉಲ್ಲಂಘನೆ ಕೂಡ ಆಗುತ್ತೆ. ಚುನಾವಣಾ ಆಯೋಗ ಇವಿಎಂ ಮೆಷಿನ್ನೊಳಗೆ ಹಾಕಿದ ಸಾಫ್ಟ್ವೇರ್ನ ಬಗ್ಗೆ ಜನರು ವಿಶ್ವಾಸ ಇಡಬೇಕು ಎಂದು ಹೇಳುವುದು ಎಷ್ಟು ಸರಿ? ಜನರು ಮುಂದಿಡುವ ಬೇಡಿಕೆಗೆ ಸ್ಪಂದಿಸಲು ಚುನಾವಣಾ ಆಯೋಗ ಸಿದ್ಧ ಇಲ್ಲ ಅಂದಾದ್ರೆ ಜನರ ಸೇವಾ ಸಂಸ್ಥೆಯಾದ ಚುನಾವಣಾ ಆಯೋಗ ಹೇಳುವ ಮಾತುಗಳನ್ನು ಜನರು ಯಾಕೆ ಕೇಳಬೇಕು? ಪ್ರಶ್ನೆ ಹುಟ್ಟಿಕೊಳ್ಳುವುದು ಇಲ್ಲೇ. ಈಗ ಎದ್ದು ನಿಂತಿರುವ ಇವಿಎಂ ವಿರೋಧದ ವಿಷಯದಲ್ಲಿ ಆಲೋಚಿಸುವುದಾದರೆ, ಚಿಂತಿಸುವುದಾದರೆ ಮತ್ತು ಜನರು ಹೇಳುವುದನ್ನು ನೀವು ಒಪ್ಪುವುದಾದರೆ ಮೋದಿ ಸರ್ಕಾರ ಇವಿಎಂನಿಂದಲೇ ಗೆಲ್ಲುತ್ತಾ ಬಂದಿದೆ. ಇದು ನಮ್ಮ ಮಾತಲ್ಲ, ಭಾನು ಪ್ರತಾಪ್ ಸಿಂಗ್ ಅವರು ಹೇಳುವುದು ಹಾಗೆ. ಸರ್ಕಾರ ಇವಿಎಂ ಮೂಲಕ ಗೆಲ್ಲುತ್ತೆ. ವಕೀಲರು ಪ್ರತಿಭಟನೆ ಮಾಡುತ್ತಿರುವುದು ಕೂಡ ಅದಕ್ಕೆ ಭಾನು ಪ್ರತಾಪ್ ಸಿಂಗ್ ಹೇಳುತ್ತಾರೆ. ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಅಖಿಲೇಶ್ ಯಾದವ್ ಅವರಿಗೆ ಲೀಡಿತ್ತು, ಕೊನೆಗಳಿಗೆಯಲ್ಲಿ ಅದು ಉಲ್ಟಾ ಪಲ್ಟಿಯಾಗಿ ಬಿಜೆಪಿ ಪರ ವಾಲಿತು. ಇದು ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆಯನ್ನು ಅವರು ಮುಂದಿಡ್ತಾರೆ. ಕೊನೆ ಕೊನೆಗೆ ಫಲಿತಾಂಶ ಬದಲಾದ್ದು. ಮಧ್ಯಪ್ರದೇಶದ ಚುನಾವಣೆಯಲ್ಲೂ ಕೂಡ ಹಾಗೆಯೇ ನಡೆದಿತ್ತು. ರಾಜಸ್ಥಾನದಲ್ಲಿ, ಛತ್ತೀಸ್ಗಢದಲ್ಲಿ, ಬೇಡ, ಬಿಹಾರದ ಚುನಾವಣೆಯಲ್ಲಿ ಆರ್ ಜೆ ಡಿ ಗೆಲ್ಲುತ್ತದೆ ಎನ್ನುವಂತಹ ಎಲ್ಲ ವರದಿಗಳು ಬರ್ತಿದ್ದಂತೆ ಕೊನೆಗೆ ಅಲ್ಲಿ ಬಿಜೆಪಿ ಮತ್ತು ಜೆಡಿಯು ಕೂಟ ಗೆದ್ದದ್ದು ಹೇಗೆ? ಇವೆಲ್ಲ ಜನರೊಳಗೆ ಒಂದು ರೀತಿಯ ಅನುಮಾನವನ್ನ ಬಲಗೊಳಿಸುವಂತದ್ದು. ಆದ್ದರಿಂದ ಪ್ರಾಮಾಣಿಕವಾಗಿದ್ದರೆ ಚುನಾವಣಾ ಆಯೋಗ ಇವಿಎಂ ಅನ್ನ ದೂರ ಇಟ್ಟು ಬ್ಯಾಲೆಟ್ ಪೇಪರ್ನಿಂದ ಒಂದ್ ಸಲವಾದರೂ ಚುನಾವಣೆ ನಡೆಸಿ ತೋರಿಸಬೇಕು. ಅದು ಸವಾಲನ್ನು ಸ್ವೀಕರಿಸುವುದೆಂದರೆ. ಎರಡು ಸಾವಿರದ ಹದಿನೇಳರಲ್ಲಿ ಆಮ್ ಆದ್ಮಿ ಪಾರ್ಟಿ ಎರಡ್ ಸಾವಿರದ ಹದಿನೇಳರಲ್ಲಿ ಚುನಾವಣಾ ಆಯೋಗಕ್ಕೆ ಇವಿಎಂ ಹ್ಯಾಕ್ ಮಾಡಬಹುದು ಎಂದು ಸವಾಲು ಹಾಕಿತ್ತು. ಆದ್ರೆ ಚುನಾವಣಾ ಆಯೋಗ ನಾವು ನಿಮಗೆ ಮೆಷಿನ್ ಕೊಡುವುದಿಲ್ಲ, ನೀವು ಹೊರಗಿನಿಂದಲೇ ಹ್ಯಾಕ್ ಮಾಡಿ ತೋರಿಸಿ ಎಂದು ಹೇಳಿದ್ರು. ಈಗ ವಕೀಲರುಗಳು ಹೇಳುವುದು, ನೀವು ಐವತ್ತು ಮೆಷಿನ್ಗಳನ್ನು ನಮಗೆ ಕೊಡಿ, ನಾವು ಇಡೀ ದೇಶದಲ್ಲಿ ಅದನ್ನು ಹ್ಯಾಕ್ ಮಾಡಿ ತೋರಿಸ್ತೇವೆ ಎಂದು. ಎರಡು ಸಾವಿರದ ಹದಿನೇಳರ ಮಾತು ಅಲ್ಲಿರಲಿ, ಈಗ ಇವರು ಮುಂದಿಟ್ಟಿರುವ ಸವಾಲನ್ನು ಚುನಾವಣಾ ಆಯೋಗ ಸ್ವೀಕರಿಸಬಹುದಲ್ಲ. ಚುನಾವಣಾ ಆಯೋಗದವರೆಗೆ ಮಾರ್ಚಿ ಹೊರಟಿದ್ದ ವಕೀಲರು ಮತ್ತು ಸಾರ್ವಜನಿಕರನ್ನ ಬಂಧಿಸಿ ತೆರವುಗೊಳಿಸುವಂತ ಕೆಲಸ ಯಾಕೆ ಪೊಲೀಸರು ಮಾಡಿದ್ರು? ಪ್ರಜಾಪ್ರಭುತ್ವವನ್ನು ರಕ್ಷಿಸಬೇಕಾದಂತ ಹೊಣೆಗಾರಿಕೆ ಇರುವಂತಹ ಪೊಲೀಸರುಗಳು ಜನರನ್ನು, ಜನರ ಮುಂದಿಟ್ಟ ಬೇಡಿಕೆಯನ್ನು ದಮನಿಸುವ ರೀತಿಯಲ್ಲಿ ವರ್ತಿಸುತ್ತಿರುವುದಕ್ಕೆ? ಪ್ರಶ್ನೆಗಳು ಹೀಗೆ ಹುಟ್ಟಿಕೊಳ್ಳಲು ಕಾರಣ ಪೊಲೀಸರ ಮೇಲೆ ಒತ್ತಡ ಇದೆ. ಒತ್ತಡ ಇರುವುದಾದ್ರೆ ಅದು ಸರ್ಕಾರದೇ ಇರಬೇಕು. ಈಗಂತೂ ವಕೀಲರ ಹೋರಾಟ, ಇವಿಎಂ ವಿರುದ್ಧ ಹೋರಾಟ ದೇಶಾದ್ಯಂತ ಹರಡುವ ಸೂಚನೆ ಕಂಡು ಬರ್ತಾ ಇದೆ. ಯಾರೇ ಹೋರಾಟ ಮಾಡಿದ್ರು ಮೋದಿ ಸರ್ಕಾರದ ಗುಣ ಸ್ವಭಾವ ಅರಿತವರು ಬ್ಯಾಲೆಟ್ ಪೇಪರ್ನಿಂದಂತೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯನ್ನು ಚುನಾವಣಾ ಆಯೋಗ ನಡೆಸುವುದಿಲ್ಲ ಎಂದೇ ಹೇಳುತ್ತಾರೆ. ಯಾಕಂದ್ರೆ ಬಿಜೆಪಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಗೆಲ್ಲುವುದು ಬಹಳ ಮುಖ್ಯವಾಗಿದೆ, ಅನಿವಾರ್ಯವೂ ಆಗಿದೆ. ಯಾಕಂತಂದ್ರೆ ಈ ದೇಶದ ಒಟ್ಟು ಸ್ಥಾವರವನ್ನು, ಪಿಲ್ಲರನ್ನೇ ಬದಲಾಯಿಸಬೇಕು ಎಂದು ಮೋದಿ ಸರ್ಕಾರ ಪ್ರಯತ್ನ ಮಾಡುತ್ತಿರುವುದು. ಅದರಲ್ಲಿ ಹಲವಾರು ಉದಾಹರಣೆಗಳನ್ನು ನೀಡಬಹುದು. ಇತ್ತೀಚೆಗೆ ಚಾಲಕರ ಕುರಿತು ತಂದಿರುವ ಕಾನೂನನ್ನೇ ನೋಡಿ, ಎಷ್ಟು ಕ್ರೂರವಾದ್ದು, ಚಾಲಕರು ಪ್ರತಿಭಟಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ರೈತರು ಕನಿಷ್ಠ ಬೆಂಬಲ ಬೆಲೆ ಸರ್ಕಾರ ನೀಡಿಲ್ಲ, ಆದ್ರಿಂದ ಫೆಬ್ರವರಿಯಿಂದ ನಾವು ಪ್ರತಿಭಟನೆಯನ್ನು ಶುರು ಮಾಡ್ತೇವೆ ಎಂದು ಹೇಳ್ತಾ ಇದ್ದಾರೆ. ಅಂದ್ರೆ ಶರದ್ ಪವಾರ್ ಹೇಳಿದಂತೆ ಸರ್ಕಾರ ಭರವಸೆಯನ್ನು ಕೊಡುತ್ತೆ, ಒಂದನ್ನು ಈಡೇರಿಸುವುದಿಲ್ಲ. ಅದೇ ರೀತಿ ಇವತ್ತು ಜನರು ತಮಗಾಗುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ಬೀದಿಗಿಳಿಯುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಪ್ರಜಾಪ್ರಭುತ್ವ ನಮ್ದು, ಜಗತ್ತಿನಲ್ಲೇ ಅತಿ ದೊಡ್ಡದು, ಪ್ರಜಾಪ್ರಭುತ್ವದ ತಾಯಿ ಭಾರತ ಎಂದು ಹೇಳುತ್ತಾ ಬರುವುದೇ ಹೊರತು ಆ ರೀತಿ ವರ್ತಿಸ್ತಾ ಇಲ್ಲ ಸರ್ಕಾರ ಅನ್ನುವುದಕ್ಕೆ ಇವೆಲ್ಲವೂ ಉದಾಹರಣೆಯಾಗಬಹುದು. ಇವಿಎಂ ಹ್ಯಾಕಿಂಗ್ ಬಗ್ಗೆ ಪಿಟಿಐಗೆ ಸಂದರ್ಶನ ನೀಡಿ ಕಾಂಗ್ರೆಸ್ನ ಹಿರಿಯ ನಾಯಕ ಪಿತ್ರೋಡಾ ಅವರು ಚಿಪ್ ಇರುವ ಯಾವುದೇ ಮಿಷನ್ ಅನ್ನು ಹ್ಯಾಕಿಂಗ್ ಮಾಡಬಹುದು ಎಂದು ಬಹಿರಂಗವಾಗಿ ಹೇಳಿದರು. ಇವಿಎಂ ಕುರಿತು ಅಧ್ಯಯನ ನಡೆಸಿದ ಸುಪ್ರೀಂ ಕೋರ್ಟಿನ ನಿವೃತ್ತ ಜಡ್ಜ್ ಮದನ್ ಲೋಕೂರ್ ಅವರು ಚುನಾವಣಾ ಆಯೋಗಕ್ಕೆ ಇವಿಎಂ ಕುರಿತು ಪರಿಶೀಲಿಸಬೇಕಾಗಿದೆ ಎಂದು ಶಿಫಾರಸನ್ನು ಅವರ ಸಂಘಟನೆ ಮಾಡಿತ್ತು. ಆದ್ರೆ ಅದನ್ನು ಕೂಡ ಪುರಸ್ಕರಿಸುವುದಕ್ಕೆ ಚುನಾವಣಾ ಆಯೋಗ ಸಿದ್ಧ ಇಲ್ಲ. ಇವೆಲ್ಲ ಲೆಕ್ಕಗಳನ್ನ ನೋಡುವಾಗ ಏನೋ ಒಂದು ಇದೆ ಇವಿಎಂ ನಲ್ಲಿ ಎನ್ನುವ ಸಂದೇಶ ಖಂಡಿತ ಹೋಗುತ್ತೆ. ಈಗ ಪ್ರತಿಪಕ್ಷಗಳ ಇಂಡಿಯಾ ಕೂಟ ಹೇಳ್ತಾ ಇರುವುದು, ಇವಿಎಂ ನಲ್ಲಿ ನೀವು ಚುನಾವಣೆಯನ್ನು ನಡೆಸಬೇಕಾದ್ರೆ ವಿವಿಪ್ಯಾಟದಲ್ಲಿ ಬರುವ ಚೀಟನ್ನು ಒಂದು ಜನರಿಗೆ ಕೊಡಿ, ಒಂದನ್ನು ಬಾಕ್ಸಿಗೆ ಹಾಕ್ಲಿಕ್ಕೆ ಕೊಡಿ. ಬಾಕ್ಸಿನ ಒಳಗಿರುವ ವಿವಿಪ್ಯಾಟದಿಂದ ಹೊರಬಂದಂತ ಚೀಟು ಮತ್ತು ಇವಿಎಂ ನಲ್ಲಿ ಚಲಾವಣೆಯಾದ ಮತಗಳನ್ನು ಲೆಕ್ಕ ಮಾಡಿ. ಇದಕ್ಕೂ ಕೂಡ ಚುನಾವಣಾ ಆಯೋಗ ಸ್ಪಂದಿಸ್ತಾ ಇಲ್ಲ. ಒಂದು ವೇಳೆ ಇವಿಎಂ ಹ್ಯಾಕಿಂಗ್ ಮೂಲಕ ಆಡಳಿತದಲ್ಲಿರುವ ಸರ್ಕಾರ ಗೆಲ್ಲುವುದಾದ್ರೆ ಪ್ರಜೆಗಳು ಇದ್ದು ಸತ್ತಂತೆ ಏನು ಪ್ರಯೋಜನ ಇಲ್ಲ. ಯಾರಿಗೆ ಅವರು ಓಟ್ ಹಾಕುತ್ತಾರೆ ಅವರಿಗೆ ಹೋಗುತ್ತದ ಇಲ್ವಾ ಎಂದು ಅವರಿಗೆ ಗೊತ್ತು ಆಗುವುದಿಲ್ಲ. ಮಿಷನ್ ನುಂಗಿ ಬಿಡುತ್ತೆ. ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ನಲ್ಲಿ ಹೇಳ್ತಾ ಬಂದದ್ದು, ಮೆಷಿನ್ ನಲ್ಲಿ ಒನ್ ಟೈಮ್ ಪ್ರೋಗ್ರಾಮ್ ಇರೋದು, ಆದ್ದರಿಂದ ಅದನ್ನು ಹ್ಯಾಕ್ ಮಾಡಲು ಸಾಧ್ಯ ಇಲ್ಲ ಎಂದು. ಮಾತ್ರ ಅಲ್ಲ, ಇವಿಎಂ ಕುರಿತು ಏನಾದರೂ ದೂರುಗಳಿದ್ರೆ ನಮಗೆ ತಿಳಿಸಿ ಎಂದು ಈ ಹಿಂದೆ ಹೇಳುತ್ತಿತ್ತು. ಕಳೆದ ವಿಧಾನಸಭಾ ಚುನಾವಣೆ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ದೂರುಗಳಿದ್ವು. ಈ ದೂರುಗಳ ಬಗ್ಗೆ ಚುನಾವಣಾ ಆಯೋಗ ಏನು ಕ್ರಮ ಜರುಗಿಸಿಲ್ಲ. ಆ ನಂತರವೇ ಇವಿಎಂ ಕುರಿತು ಪ್ರಬಲವಾದಂತಹ ಹೋರಾಟ ಸೃಷ್ಟಿಯಾಗಿ ಈಗ ಬೆಳೆದು ನಿಂತದ್ದು. ಸರ್ಕಾರ ಮತ್ತು ಚುನಾವಣಾ ಆಯೋಗಕ್ಕೆ ದೇಶದ ಮುಂದಿರುವ ಇವಿಎಂ ಕುರಿತ ಅನುಮಾನವನ್ನ ಪರಿಹರಿಸಿಕೊಡಬೇಕು ಎನ್ನುವುದು ಬಹಳ ಮುಖ್ಯವಾಗಿದೆ. ಜನರು ಹೇಳ್ತಾ ಇರುವುದು, ಚುನಾವಣೆ ನಡೆಯುವ ಮೊದಲು ಒಂದು ಸಮೀಕ್ಷೆ ಬರುತ್ತೆ, ಮತ್ತೆ ಮತಗಟ್ಟೆ ಸಮೀಕ್ಷೆ ಬರುತ್ತೆ, ಇವಿಎಂ ನಲ್ಲಿ ಫಲಿತಾಂಶ ಕೂಡ ಹಾಗೆ ಬರುತ್ತೆ. ಇವು ಮೂರು ಹ್ಯಾಕಿಂಗ್ ಎಂದು ಜನರು ಹೇಳ್ತಾ ಇದ್ದಾರೆ. ಇವಿಎಂ ಕುರಿತು ಜನರಲ್ಲಿರುವ ಅಸಮಾಧಾನವನ್ನ ಬಗೆಹರಿಸುವುದು ಮತ್ತು ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ನಡೆಸುವುದು ಚುನಾವಣಾ ಆಯೋಗಕ್ಕೆ ಮುಖ್ಯವಾಗಬೇಕು. ಅದು ಚುನಾವಣಾ ಆಯೋಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ನಲ್ಲಿ ನಡೆಸಬೇಕು. ಆಗ ಜನರಲ್ಲಿರುವ ಅಸಮಾಧಾನ ದೂರ ಆಗುತ್ತೆ. ಫಲಿತಾಂಶ ಹೇಗೆ ಬರುತ್ತೆ ಅದು ಬೇರೆ ವಿಚಾರ. ಒಂದು ವೇಳೆ ಹ್ಯಾಕ್ ಆಗುವುದಿಲ್ಲ ಎಂದಾದ್ರೆ ಈಗಾಗಲೇ ಬಿಜೆಪಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾನೂರು ಸೀಟುಗಳನ್ನು ನಾವು ಗೆಲ್ಲುತ್ತೇವೆ ಎಂದು ಬ್ಯಾಲೆಟ್ ಪೇಪರ್ನಲ್ಲೂ ನಿಜವಾಗುತ್ತೆ ಎಂದಾದರೆ ಬಹಳ ಸ್ಪಷ್ಟ ಆಗುತ್ತೆ ಇವಿಎಂ ಮೂಲಕ ಏನೂ ಆಟ ಆಗಿಲ್ಲ ಎಂದು. ಒಂದು ವೇಳೆ ಇವಿಎಂ ಮೂಲಕವೇ ಚುನಾವಣೆ ನಡೆದು ಬಿಜೆಪಿ ಹೇಳಿದಂತೆ ನಾನೂರು ಸೀಟುಗಳು ಬಂದ್ರೆ ಪ್ರಜಾಪ್ರಭುತ್ವದ ಅವಸ್ಥೆ ಅದು ಏನಾದೀತು, ಸಂವಿಧಾನದ ಅವಸ್ಥೆ ಅದು ಏನಾದೀತು, ಈ ಸಂದೇಶ ಒಂದು ಕಡೆ ಇರುವಂತೆಯೇ ಇವಿಎಂ ಮೂಲಕ ಹ್ಯಾಕಿಂಗ್ ಆಗುತ್ತೆ ಅನ್ನುವಂತಹ ಸಂದೇಶವೇ ಹೊರಬರುತ್ತೆ. ಆದ್ದರಿಂದ ವಕೀಲರು ಮುಂದಿಟ್ಟ ಹೋರಾಟ ಜನರು ಎತ್ತಿಕೊಂಡು ದೇಶಾದ್ಯಂತ ಹೋರಾಟ ಕಿಳಿದ್ರೆ ಇನ್ನೊಂದು ರೈತ ಆಂದೋಲನದಂತೆ ಇವಿಎಂ ಕುರಿತ ಆಂದೋಲನವು ಆಗ್ಬೋದಾ? ಈಗಾಗಲೇ ಹಲವಾರು ಸಂಘಟನೆಗಳು ಇವಿಎಂ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದು ನಡೆದಿದೆ. ರೈತರು, ಕಾರ್ಮಿಕರು, ಜನಸಾಮಾನ್ಯರು, ಬಡವರು, ದೀನ ದಲಿತರು ಎಲ್ಲರೂ ಸೇರಿಬಿಟ್ರೆ ಸರ್ಕಾರಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಚುನಾವಣಾ ಆಯೋಗಕ್ಕೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದಮನಿಸುವುದು ಎಷ್ಟರವರೆಗೆ ದಮನಿಸಬಹುದು? ಇಡೀ ದೇಶವೇ ಎದ್ರೆ ಮೂರು ಕೃಷಿ ಕಾನೂನುಗಳನ್ನು ತಂದು ಅದರ ವಿರುದ್ಧ ವರ್ಷಗಟ್ಟಲೆ ಪ್ರತಿಭಟಿಸಿ ಅದನ್ನು ರದ್ದುಪಡಿಸಿದ್ದು ಈ ದೇಶದ ಇತಿಹಾಸದಲ್ಲಿ ನಮ್ಮ ಮುಂದಿದೆ. ರೈತರ ಪ್ರಬಲ ಹೋರಾಟ ಅಂತಿಮವಾಗಿ ಮೋದಿ ಸರ್ಕಾರ ಮಂಡಿಯೂರಬೇಕಾದಂಥ ಸ್ಥಿತಿಯನ್ನು ನಿರ್ಮಿಸಿದ್ದು ಎಲ್ರಿಗೂ ಗೊತ್ತಿದೆ. ಇವಿಎಂ ಎನ್ನುವುದು ಇದಕ್ಕಿಂತಲೂ ಮುಖ್ಯವಾದ್ದು. ಜನರು ಯಾರನ್ನು ಆರಿಸ್ತಾರೋ ಅವರೇ ಗೆಲ್ಲಬೇಕು. ಅದಕ್ಕೆ ಬದಲಾಗಿ ಸಾಫ್ಟ್ವೇರ್ ಮೂಲಕ ಯಾರನ್ನಾದ್ರೂ ಗೆಲ್ಲಿಸುವುದಾದ್ರೆ ಮತ್ತೆ ಪ್ರಜಾಪ್ರಭುತ್ವಕ್ಕೆ ಅರ್ಥ ಏನು? ವೀಕ್ಷಕರೇ, ಇವಿಎಂ ಕುರಿತು, ಹ್ಯಾಕಿಂಗ್ ಕುರಿತು, ಇವಿಎಂ ವಿರುದ್ಧ ಹೋರಾಟದ ಕುರಿತು ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಶೇರ್ ಮಾಡಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, Zee Bharat.